Hi friends, welcome to Sri Life Circle. ನಿಮಗೆ cold ಆಗಿದೆಯಾ? ಮಾತ್ರೆ ಸಿರಪ್ ತಗೊಳ್ಳೋಕ್ಕೆ ಹಿಂಸೆ ಅನಿಸ್ತಿದೆಯಾ? ಹಾಗಾದರೆ ಈ ವಿಡಿಯೋದಲ್ಲಿರೋ ಮನೆಮದ್ದು ತಪ್ಪದೇ ಟ್ರೈ ಮಾಡಿ. ನಿಮಗಿರೋ cold ಕಿರಿಕಿರಿ ನೈಂಟಿ ಪರ್ಸೆಂಟ್ ದೂರ ಆಗುತ್ತೆ. ಮನೆಯಲ್ಲಿರೋ ಐಟಮ್, ಅದರಲ್ಲೂ ಇಷ್ಟಪಟ್ಟು ತಿನ್ನೋ ಪದಾರ್ಥನೇ ನಿಮ್ಮ ಪ್ರಾಬ್ಲಮ್ಸ್ನ ದೂರ ಮಾಡುತ್ತೆ. ಹೌದಾ, ಅದ್ಯಾವ ಐಟಮ್ಸ್ ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಾದರೆ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮಿಸ್ ಮಾಡದೆ ಪ್ರೆಸ್ ಮಾಡಿ. ನೆಗಡಿ ಸಾಮಾನ್ಯವಾಗಿ ಕಾಡೋ ಆರೋಗ್ಯ ಸಮಸ್ಯೆ. ಗಾಳಿ ನೀರು ಬದಲಾದಾಗ, ಕೆಲವರಿಗೆ ಇನ್ಫೆಕ್ಷನ್ ಆದಾಗ ನೆಗಡಿ, ಥ್ರೋಟ್ ಪೈನ್ ಸಮಸ್ಯೆ ಎದುರಾಗುತ್ತೆ. ಇನ್ನು ಕೆಲವರಿಗೆ cold ಐಟಮ್ಸ್ ತಿಂದರೆ ಬೇಗ ನೆಗಡಿ ಆಗುತ್ತೆ. ಇಂತಹ ಸಮಯದಲ್ಲಿ ಬಾಯಿ ಕೆಟ್ಟಿರುತ್ತೆ, ಮಾತ್ರೆ ಅಥವಾ ಸಿರಪ್ ತಗೊಳ್ಳೋದಕ್ಕೆ ಇಷ್ಟ ಆಗಲ್ಲ. ಇಂತಹ ಸಂದರ್ಭದಲ್ಲಿ ನೀವು ಮನೆಯಲ್ಲಿರೋ ತಿನ್ನೋ ಪದಾರ್ಥಗಳಿಂದ ಸಮಸ್ಯೆ ದೂರ ಮಾಡ್ಕೋಬಹುದು. ಸಾಮಾನ್ಯವಾಗಿ ಎಲ್ಲರ ಅಡುಗೆ ಮನೆಯಲ್ಲೂ ಕಡಲೆಪಪ್ಪು ಹಾಗೆ ಬೆಲ್ಲ ಇದ್ದೇ ಇರುತ್ತೆ. ಒಂದು ಚಿಕ್ಕ ಬೌಲ್ನಲ್ಲಿ ಕಡಲೆಪಪ್ಪು ಹಾಗೆ ಚಿಕ್ಕದಾಗಿ ಪೀಸ್ ಮಾಡಿರೋ ಸ್ವಲ್ಪ ಬೆಲ್ಲದ ತುಂಡುಗಳು ಮಿಕ್ಸ್ ಮಾಡಿಕೊಂಡು ದಿನಕ್ಕೆ ಎರಡು ಬಾರಿ ತಿಂದರೆ ಸಾಕು, ನಿಮಗೆ ನೆಗಡಿ ಸಮಸ್ಯೆ ಕಡಿಮೆಯಾಗುತ್ತೆ. ಇದರ ಜೊತೆಗೆ ನೆಗಡಿಗೆ ಮತ್ತೊಂದು ಮನೆಮದ್ದು ಅಂದರೆ ಒಂದು ಗ್ಲಾಸ್ ಬಿಸಿ ನೀರಿಗೆ ಎರಡು ಟೀ ಸ್ಪೂನ್ ನಿಂಬೆ ರಸ, ಕಾಲು ಟೀ ಸ್ಪೂನ್ ತುರಿದ ಶುಂಠಿ, ಒಂದು ಟೀ ಸ್ಪೂನ್ ಜೇನುತುಪ್ಪ ಹಾಕಿ ಮಿಕ್ಸ್ ಮಾಡಿ ಶೋಧಿಸಿ ಕುಡಿದರೆ ನೆಗಡಿ ಕಡಿಮೆಯಾಗುತ್ತೆ. ಈ ಹೋಮ್ ರೆಮಿಡೀಸ್ನ ಟ್ರೈ ಮಾಡಿ ನೋಡಿ. ಮನೆಯಲ್ಲಿರುವ ಪದಾರ್ಥಗಳಲ್ಲೇ ನೈಸರ್ಗಿಕವಾಗಿ ಆರೋಗ್ಯ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.